ಎಸ್, ನಮಸ್ಕಾರ ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ. ನಾನು ಪ್ರೀತಿಯ ಕನ್ನಡಿಗ Prince. Welcome to Prince Loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ದೀನರಾಜರ ನಾಡು ನುಡಿಗೆ.
So video ಹಾಕಿ ಬ್ರೋ, ವಿಡಿಯೋ ಹಾಕಿ ಅಂತ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರೆ. ಸೊ ಅದಕ್ಕೋಸ್ಕರ ಒಂದೊಳ್ಳೆ ಟಾಪಿಕ್ ಬಗ್ಗೆನೇ ಮಾತಾಡ್ಕೊಂಡು ವಿಡಿಯೋ ಮಾಡೋಣ ಅಂತ ಇದ್ದೆ. ಯಾಕಂತಂದರೆ ಇವಾಗ ಹೆಂಗಾಗಿದೆ ಅಂತಂದರೆ ಇನ್ಫಾರ್ಮೇಟಿವ್ ವೀಡಿಯೋಸ್ ಬೇಕಾಗಿಲ್ಲ ಅನಿಸುತ್ತೆ ನಿಮಗೆ. ಯಾಕಂತಂದರೆ ನಾನು ಮೆಡಿಸನ್ ಬಗ್ಗೆ ಎಲ್ಲ ವೀಡಿಯೋ ಮಾಡಿದಾಗ ಅಷ್ಟೊಂದು ವ್ಯೂಸ್ ಓಡ್ತಾ ಇಲ್ಲ. ಯಾಕೆ ಓಡ್ತಾ ಇಲ್ಲ ಏನೂ ಗೊತ್ತಿಲ್ಲ ನನಗೆ. ಬಟ್ ಅದೇ ಬೇರೆ ಥರದ್ದು ಅಂದರೆ ಗೂಡ್ ರೆಡಿ ಮಾಡೋದಾಗಿರ್ಬೋದು, ಬೇರೆದಾಗಿರ್ಬೋದು ಅಂತ ಓಡ್ತವೆ. ಬಟ್ ನಾನು ಅದು ಓಡ್ತಾ ಇದೆ ಇದು ಓಡ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ. ಯಾಕಂತಂದರೆ ನಾನು ಹೇಳೋದೇನಂತಂದರೆ ಈ ಇನ್ಫಾರ್ಮೇಟಿವ್ ವೀಡಿಯೋಸ್ ಮೆಡಿಸನ್ ಏನು ಕೊಡ್ತೀವಿ ಅದು ಸ್ವಲ್ಪ ಎಲ್ಲರಿಗೂ ತಿಳ್ಕೊಂಡಿದ್ರೆ ಒಳ್ಳೇದಾಗುತ್ತೆ, ಓಕೆನಾ? ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ ಅದ್ರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಕೊಡಿ. ನಾವು ಅಕ್ಕಿ ಆರಿಸೋದಿರ್ಬೋದು, ಪಳಗ್ಸೋದಿರ್ಬೋದು, ಅದು ರೆಗ್ಯುಲರ್ ಆಗಿರುತ್ತೆ. ಆದರೆ ಮೆಡಿಸನ್ ವೀಡಿಯೋಗಳು ನಾನು ಯಾವಾಗಲೂ ರೆಗ್ಯುಲರಾಗಿ ಮಾಡೋಕ್ಕೆ ಹೋಗಲ್ಲ. ಸೊ ಮೆಡಿಸನ್ ವೀಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಅದ್ರಲ್ಲಿ ತುಂಬ ಫುಲ್ಲು ಹೆಂಗೆ ಬರುತ್ತೆ, ಏನು ಮಾಡಿದ್ರೆ ಹೋಗುತ್ತೆ, ಅದೆಲ್ಲ ಕಂಪ್ಲೀಟಾಗಿ ಹೇಳಿರ್ತೀನಿ. ಸೊ ಅಂಥ ವೀಡಿಯೋಸ್ಗೆ ವ್ಯೂಸ್ ಬಂದಿಲ್ಲ ಅಂದರೆ ಸ್ವಲ್ಪ ಬೇಜಾರಾಗುತ್ತೆ ಗುರು, ಓಕೆನಾ? ಸೊ ಅದೆಲ್ಲ ಬಿಟ್ಟಾಕ್ಬಿಟ್ಟು ಇವತ್ತು ಏನು ವೀಡಿಯೋ ಅಂತ ನಿಮ್ಗೆ ಆಲ್ರೆಡಿ ಟೈಟಲ್ ತಮ್ಮನೆ ನೋಡಿ ಅರ್ಥ ಮಾಡ್ಕೊಂಡಿರ್ತೀರಾ. ಸೊ ಏನಂತಂದರೆ ಹಕ್ಕಿಗಳನ್ನೆಲ್ಲರೂ ಪಟ್ಟಗಳನ್ನೆಲ್ಲರೂ ಬಿಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿರ್ತೀರಾ. ಸೊ ಅದೇ ರೀತಿ ನಾವು ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಸೊ ಪಟ್ಟಗಳು ಮಿಸ್ ಆಗೋದು ಕಾಮನ್ನು. ಸೊ ಅದು ಮಿಸ್ ಆಗಬಾರ್ದು, ಯಾವ ರೀತಿ ಕರೆಕ್ಟಾಗಿ ಕಳ್ಳ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಛತ್ರಿ ಇನ್ನೂ ಜಾಂಪ್ ಕಟ್ಟಿಲ್ಲ. ಸೊ ಜಾಂಪೆಲ್ಲ ಇಟ್ಕೊಂಡು ಒಂದೇ ಸಲ ಪಟ್ಟಗಳನ್ನೆಲ್ಲ ಕಳ್ಳ ಮಾಡೋದಾಕ್ತೀನಿ, ಓಕೆನಾ? ಸೊ ಅದ್ರ ಜೊತೆ ಜೊತೆಗೆ ಹಕ್ಕಿಗಳನ್ನ ಹಾರಿಸಿ ಕೂಡ ತೋರಿಸ್ತೀನಿ. ಸೊ ಸದ್ಯಕ್ಕೆ ಇವಾಗ ಕೆಲಸ ಇರೋದಂದರೆ ಪಟ್ಟಗಳೆಲ್ಲ ಇಲ್ಲೇ ಇದ್ದಾವೆ. ಇದೆಲ್ಲ ಇನ್ನು ಬಿಡೋವಂಥ ಪಟ್ಟಗಳು ಈಗ, ಓಕೆನಾ? ಇವಾಗ ರೆಡಿಯಾಗಿದ್ದಾವೆ. ಅಂದರೆ ಒಂದು ರೇಂಜ್ ಇವಾಗ ಝೀರೋ ಕಳಿ ಹತ್ತತ್ರ ಬಂದಿದ್ದಾವಲ್ಲ ಅಂಥ ಪಟ್ಟಗಳು ಇವೆಲ್ಲ, ಝೀರೋ ಕಳಿ ಪಟ್ಟಗಳು. ಸೊ ಇದಕ್ಕಿಂತ ಚಿಕ್ಕ ಪಟ್ಟಗಳು ಇದ್ದಾವೆ. ಸೊ ಅದನ್ನ ನೆಕ್ಸ್ಟ್ ರೌಂಡ್ ಇದೆಲ್ಲ ಆರು ಆದಮೇಲೆ, ಅಂದರೆ ಇದು ಕಳ ಆದಮೇಲೆ ನೆಕ್ಸ್ಟ್ ಬಿಡೋದು, ಓಕೆನಾ? ಸೊ ಸದ್ಯಕ್ಕೆ ಈ ಪಟ್ಟಗಳನ್ನ ಬಿಟ್ಕೊಳ್ಳೋಣ, ಆಮೇಲೆ ಸೊ ಆ ಪಟ್ಟಗಳನ್ನ ಸ್ಟಾರ್ಟ್ ಮಾಡೋಣ. ಇವಾಗ ಫಸ್ಟು ಕೇಜ್ ಕಟ್ಕೊಬೇಕು. ಸೊ ಬನ್ನಿ ಫಸ್ಟ್ ಹೋಗಿ ಕೇಜ್ನ ಛತ್ರಿ ಕಟ್ಟೋಣ. ಐತೆ ಕೇಜು. ಸೊ ಇದೇ ಕೇಜ್ನ ಇವಾಗ ಛತ್ರಿ ಕಟ್ಟಬೇಕು. ಸೊ ಛತ್ರಿ ಸ್ವಲ್ಪ ಡಿಸೈನ್ ಚೇಂಜ್ ಆಗೈತೆ. ಯಾಕಂತಂದರೆ ಇವ ಅವಾಗ ಏನಂತಂದರೆ ಛತ್ರಿ ಆ ಸೈಡ್ ಇತ್ತು, ಓಕೆನಾ? ಅಂದರೆ ನಮ್ಗೆ ಅಕ್ಕಿ ನಿಂಗೆ ಎಳ್ಕೊಳಕ್ಕಾಗ್ತಾ ಇದ್ದಿಲ್ಲ. ಸೊ ಅದರಿಂದ ಈ ಕಡೆ ಕಂಫರ್ಟಬಲ್ ಆಗಿಲ್ಲ ಅಂದ್ಬಿಟ್ಟು ಈ ಥರ ಫ್ರೇಮ್ ಆಗಿದೆ ನೋಡಿ ಕೆಳಗಡೆ ಛತ್ರಿದು, ಓಕೆನಾ? ಯಾರಿಗಾನ ಬೇಕಂದರೆ ಎಕ್ಸಾಂಪಲ್ ನೋಡ್ಕೊಳ್ರಪ್ಪ. ಈ ಥರ ಕೆಳಗಡೆ ಈ ಥರ ಎಕ್ಸ್ಟ್ರಾ ಕಮ್ಮಿನ ಕೊಟ್ಬಿಟ್ಟು ರೆಡಿ ಮಾಡಿಸಿರೋದು. ಸೊ ಸ್ವಲ್ಪ ಈ ಥರ ಐತೆ ಫ್ರೇಮ್ ಇವಾಗ. ಬನ್ನಿರಿ ಇವಾಗ ಕೇಜ್ ಕಟ್ಕೊಳ್ಳೋಣ ಫಸ್ಟು, ಆಮೇಲೆ ಸಿಗ್ತೀನಿ ನಿಮಗೆ. ಆ ಜಾಂಪ್ನ ಛತ್ರಿ ಮೇಲೆ ಕಟ್ಕೊಂಡಿದ್ದೀನಿ. ಸೊ ನಿಮಗೆ ಬೆಸ್ಟು ಅಂತಂದರೆ ಛತ್ರಿ ಕೆಳಗಡೆ ಕಟ್ಕೊಳ್ಳಿ. ಸೊ ನನಗೇನು ಛತ್ರಿ ಕೆಳಗಡೆ ಕಟ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಜಾಂಪು ಸ್ವಲ್ಪ ವೆಯ್ಟ್ ಐತಲ್ವಾ, ಸೊ ಅದೊಂದು. ಮತ್ತು ಇಲ್ಲಿ ನಮ್ದು ಈ ಥರ ಇಲ್ಲಿ ಕಂಬಿ ಬಂದೈತಲ್ವಾ, ಸೊ ಅದರಿಂದ ಕೆಳಗಡೆ ಹಿಂಗೆ ಕಟ್ಕೊಳ್ಳೋಕ್ಕಾಗಲ್ಲ ಕರೆಕ್ಟಾಗಿ. ಸೊ ಅದರಿಂದ ಛತ್ರಿ ಸೆಂಟ್ರ್ ಕಟ್ಕೊಂಡಿದ್ದೀನಿ. ಛತ್ರಿಲೂ ಸೈಡಿಗೆ ಕಟ್ಕೊಳ್ಳಿ, ಅದು ನಿಮಗೆ ಕರೆಕ್ಟಾಗಿರುತ್ತೆ ಅಕ್ಕಿಗಳು ಕಳ ಮಾಡೋಕ್ಕೆ, ಓಕೆನಾ? ಸೊ ಇವಾಗ ಜಂಪ್ ಕಟ್ಕೊಂಡಾಯ್ತು, ಎತ್ಕೊಂಬಂದು ಅಕ್ಕಿಗಳು ಹಾಕ್ಬಿಡೋದ ಅಂತ ಇಲ್ಲ. ಸೊ ಎತ್ಕೊಬಂದು ಏನು ಮಾಡಬೇಕಂತ ಪ್ರೊಸೀಜರ್ ಹೇಳ್ತೀನಿ ಒನ್ ಬೈ ಒನ್ನು. ಸೊ ವಿಡಿಯೋದಲ್ಲಿ ಎಂಟು ಗಂಟೆ ಇರಿ, ಓಕೆನಾ? ಸೊ ಬನ್ನಿ ಇವಾಗ ಫಸ್ಟು ಎಷ್ಟು ಪಟ್ಟಗಳಿದ್ದಾವೆ ಅಷ್ಟೇ ಎತ್ಕೊಂಬರೋಣ. ಪಟ್ಟಗಳನ್ನೆಲ್ಲದು ಮೇಲೆ ತಂದಿದ್ದೀನಿ. ಎಷ್ಟು ಪಟ್ಟ ಆಯಿತು ಟೋಟಲು? ಮೂರು, ನಾಲ್ಕು, ಏಳು ಪಟ್ಟ ಐತೆ, ಓಕೆನಾ? ಆರು, ಹ್ಞೂ ಎಂಟು ಪಟಾಗಳೈತೆ. ಸೊ ಎಂಟು ಪಟಾಗಳನ್ನ ಏನು ಮಾಡೋದು ಅಂತಂದರೆ ನಿಮಗೆ ನೋಡಿ ಬಿಸಿಲು ಎಷ್ಟೈತೆ, ಓಕೆನಾ. ಬಿಸಿಲು ಜಾಸ್ತಿ ಇರೋದ್ರಿಂದ ಏನು ಮಾಡೋಣ, ಕ್ಲೀನಾಗಿ ಅದ್ದನ ನೀರಲ್ಲಿ ನೀರಲ್ಲಿ ಅದ್ಕೊಂಡು ನೆನೆಸ್ಬಿಟ್ಟು ಚೆನ್ನಾಗಿ ರೆಕ್ಕೆಗಳನ್ನೆಲ್ಲ ಆಮೇಲೆ ಜಂಪಲ್ಗಡೆ ಹಾಕೋಣ, ಓಕೆನಾ. ಯಾಕಂತಂದರೆ ಅದರಿಂದ ಅಕ್ಕಿಗಳದ್ದು ಮಜಲ್ದು ಕೂಡ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಾಗುತ್ತೆ, ಮತ್ತು ಮಜಲ್ ಗ್ರೋತ್ ಕೂಡ ಚೆನ್ನಾಗಿ ಬರುತ್ತೆ. ಸೊ ನೋಡಿ ಎಲ್ಲ ಬಿಸಿಲು ಕಾಯಿಸ್ಕೊತೈತೆ, ಹಾಗೆ ನೀರಲ್ಲಿ ಹಾಕ್ಬಿಟ್ರೇನು ಇನ್ನೂ ಚೆನ್ನಾಗಿ ಕಾಯಿಸ್ಕೊಳ್ಳುತ್ತೆ, ಓಕೆನಾ. ಒಣಗಿ ನೀರಲ್ಲಿ ಎದ್ದು ವಾಪಸ್ ನಾವು ಹಾಕಿದಾಗ ಒಣಗುತ್ತಲ್ವ ಬಿಸಿಲಿಗೆ, ಆವಾಗ ರೆಕ್ಕೆಗಳು ತುಂಬ ಚೆನ್ನಾಗಾಗುತ್ತೆ, ಓಕೆನಾ. ಪಟಾಗಳಿಗೂ ರಿಲೀಫ್ ಸಿಕ್ಕುತ್ತೆ ಸ್ವಲ್ಪ. ಸೊ ಬನ್ನಿ ಇವಾಗ ಎಲ್ಲ ಪಟಾಗಳನ್ನೂ ನೀರಲ್ಲಿ ಅದ್ಬಿಟ್ಟು ಹಾಕೋಣ. ಎಲ್ಲ ಅಕ್ಕಿಗಳ್ನು ಕೂಡ ನೆನೆಸಿ ಇವಾಗ ಒಳಗಡೆ ಹಾಕಿದ್ದೀನಿ. ಸೊ ಈ ಪಟ್ಟಾಗಳೇನು ಹಿಂಗೆ ಕಾಣಿಸ್ತಿದಾವೆಲ್ಲ ಪ್ಯಾದೆಗಳ ಥರ ನಿಂತಿದ್ದಾವಲ್ವಾ, ಸೊ ನೋಡಿ ಚಿರತೆಗಳ ಥರ ಆಡ್ತಾವೆಲ್ಲ ಅದು, ನೋಡ್ತಾ ಇರಿ, ಓಕೆನಾ. ಸೊ ಅಪ್ಡೇಟ್ ಕೊಡ್ತಾನೆ ಇರ್ತೀನಿ, ನೋಡ್ತಾ ಇರಿ ಹಂಗೆ ನೀವು. ಹೆಂಗೆ ನಿಂತಿದ್ದಾವಲ್ಲ ಇವೆಲ್ಲ ನೋಡಿ ಹೆಂಗೆ ನಿಂತಿದ್ದಾವೆ. ಸೊ ಅದೆಲ್ಲ ಇನ್ನೂ ಒಂದು ಎರಡು ವಾರ ಹ್ಞೂ ಎರಡು ವಾರ ಮೂರು ವಾರ ಬಿಟ್ಟರೆ ಚಿರತೆ ಚಿರತೆಗಳ ಥರ ಆಡ್ತಾ ಇರ್ತಾವೆ ನೋಡ್ರಿ. ಸೀರಿಯಸ್ ಆಗಿ ಅಂದರೆ ಚಿರತೆ ಆರಲ್ಲ ಅಂತ ಆಮೇಲೆ ತಲೆಗೆ ಹಾಕ್ಬೇಡ್ರಿ, ನನಗೂ ಗೊತ್ತು. ನೋಡ್ರಿ ಆ ರೇಂಜ್ಗೆ ಆರ್ತವೆ ಅಂತ ಅಂತಿರೋದು, ಓಕೆನಾ. ಸೊ ತುಂಬ ಜನ ತಪ್ಪು ಮಾಡ್ತೀರ ಏನು ಅಂತಂದರೆ, ಈ ಥರ ಹಕ್ಕಿಗಳನ್ನೆಲ್ಲ ನೆನೆಸ್ಬೇಕಾದ್ರೆ ಇಲ್ಲ ಹಕ್ಕಿಗಳು ಬಿಡ ಬಿಡಬೇಕಾದ್ರೆ ತಪ್ಪುಗಳು ಮಾಡ್ಕೊಳ್ಳೋದು ಅಂತಂದರೆ ಹ್ಯಾಂಡ್ಲಿಂಗು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಗೈಸ್, ಓಕೆನಾ. ಎರ್ರ ಬೀರಿ ಹಿಡಿದ್ಬಿಟ್ಟು ಪುಕ್ಕಗಳು ರೆಕ್ಕೆಗಳು ಕಿತ್ತಾಕ್ಬಿಟ್ಟು ಅದಾದ್ಮೇಲೆ ಬಿಡೋಕೋದ್ರೆ ಅಕ್ಕಿ ಹಾರಲ್ಲ ಗುರು, ಓಕೆನಾ. ಮನುಷ್ಯಂಗೆ ಹೆಂಗೆ ಎರಡು ಕಾಲಿದ್ರೆ ನಡ್ದಾಡೋಕ್ಕಾಗುತ್ತೋ ಕರೆಕ್ಟಾಗಿ, ಅದೇ ರೀತಿ ಸಿಂಗಲ್ ಸಿಂಗಲ್ ಪುಕ್ಕ ಕೂಡ ಪಾರಿವಾಳಕ್ಕೆ ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ, ಹಾರಕ್ಕೆ. ಸೊ ಆ ಬರೀ ಆ ವಿಂಗ್ಸ್ ಏನೈತೆ ಆ ಪ್ಯಾಟ್ರನ್ ಐತಲ್ವಾ, ಸೊ ಅದ್ರ ಬಗ್ಗೆ ಸ್ಟಡಿ ಮಾಡೋಕ್ಕೆ ನಮಗೆ ಬೇಜಾನ್ ಟೈಮ್ ಬೇಕಾಗುತ್ತೆ. ಸೊ ಅದ್ರ ಬಗ್ಗೆ ಸ್ಟಡಿ ಮಾಡೋಕ್ಕೆ ಕೂತ್ಕೊಂಡ್ರೇ ನೀವೇ ಕಳ್ದೋಗ್ತೀರ ಇಷ್ಟೊಂದೆಲ್ಲ ಐತಾ ಗುರು ಅಂತ. ಏನು ಗೊತ್ತಾ, ಏರ್ ವೆಂಟಿಲೇಷನ್ ಏನಿರುತ್ತಲ್ಲ ಹಕ್ಕಿಗಳಲ್ಲಿ ಅದು ಪ್ರಾಪರಾಗಿ ಆಗಬೇಕು. ಪ್ರಾಪರಾಗಿ ಆಗಬೇಕು ಅಂದ್ಬಿಟ್ಟೆ ವಿಂಗ್ಸ್ ಅಲೈನ್ಮೆಂಟ್ ಅಂದ್ಬಿಟ್ಟು ಒಂದು ಸ್ಟೆಪ್ ಐತೆ. ಸೊ ಅದು ಕರೆಕ್ಟಾಗಿರಬೇಕು, ಓಕೆನಾ. ಯಾವುದೋ ಮೇಲೆ ಪುಕ್ಕನೋ ಇಲ್ಲ ಕೆಳಗೆ ಪುಕ್ಕನೋ ಕಿತ್ತರೆ ನಾವು ಆ ಕಡೆಯಿಂದ ಏರೋಟ್ ಆಗೋದು, ಈ ಕಡೆಯಿಂದ ಏರೋಟ್ ಆಗೋದು, ಅಕ್ಕಿ ಟೈಮಿಂಗ್ಸ್ ಕಮ್ಮಿ ಮಾಡೋದು, ಎಲ್ಲ ಹೋಗಿ ಖಾಲಿ ಬೀಳೋದು, ಇದೆಲ್ಲ ಹಾಗೆ ಆಗುತ್ತೆ, ಓಕೆನಾ. ಜಸ್ಟ್ ಏನಂತಂದರೆ ಒಂದು ಪುಕ್ಕ ಕಿತ್ತೋದ್ರೂ ಕೂಡ ಈ ಮಿಸ್ಟೇಕ್ಸ್ ಎಲ್ಲ ನಿಮಗೆ ಬರುತ್ತೆ, ಓಕೆನಾ. ಸೊ ನೀವು ಕರೆಕ್ಟಾಗಿ ಈ ಥರ ಹಕ್ಕಿಗಳನ್ನ ನೆನೆಸ್ಬಿಟ್ಟು ಒಂದು ಎರಡರಿಂದ ಮೂರು ಅವರ್ ಈ ಥರ ಕಳ್ಳ ಮಾಡ್ಕೊಂಬಂದರೆ ಹಕ್ಕಿಗಳು ಬೇಗ ಕಳ್ಳ ಆಗ್ತಾವೆ ನಿಮಗೆ, ಓಕೆನಾ. ಸೊ ನಾವು ಇದರಲ್ಲಿ ಫಸ್ಟ್ಗೆ ಒಂದು ನಾಲ್ಕು ಪಟ್ಟನ ರಿಲೀಸ್ ಮಾಡ್ತೀವಿ, ಅದಾದಮೇಲೆ ಇದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಪಟ್ಟಗಳನ್ನ ರಿಲೀಸ್ ಮಾಡ್ಕೊಂಡು ಹೋಗ್ತೀವಿ, ಓಕೆನಾ. ಫಸ್ಟ್ಗೆ ನಾವು ಒಂದು ಪಟ್ಟ ರಿಲೀಸ್ ಮಾಡ್ತೀವಿ, ಆಮೇಲೆ ಅದ್ರ ಜೊತೆ ಇನ್ನೊಂದು ಪಟ್ಟ, ಆಮೇಲೆ ಇದ್ರ ಜೊತೆ ಇನ್ನೊಂದು ಪಟ್ಟ, ಸೊ ಆ ಥರ ಮಾಡ್ತಾ ರಿಲೀಸ್ ಮಾಡ್ತಾ ಹೋಗ್ತೀವಿ. ಸೊ ಆವಾಗ ನಮಗೆ ಹಕ್ಕಿಗಳು ಕಳೆದೋಗೋದು ಕಮ್ಮಿ ಆಗುತ್ತೆ, ಯಾಕಂತಂದರೆ ಒಂದು ಹಕ್ಕಿ ನೋಡ್ಕೊಂಡಾನ ಇನ್ನೊಂದು ಹಕ್ಕಿ ಬರ್ತವೆ, ಓಕೆನಾ. ಸೊ ಆ ಥರ ಮೈಂಡ್ಸೆಟ್ ಇಟ್ಕೊಂಡು ನಾವು ಮಾಡೋದು. ಮತ್ತು ಇನ್ನೊಂದು ಏನಂತಂದರೆ ಟೈಮ್ ನಾವು ಎಷ್ಟು ಕೊಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಓಕೆನಾ. ಸೊ ನಾವು ಕಳ್ಳ ಮಾಡೋಕ್ಕೆ ಕರೆಕ್ಟಾಗಿ ಹಾಕಿಲ್ಲ, ಅಕ್ಕಿನ ಬಿಟ್ಬಿಟ್ರೆ ಅಂದರೆ ಅಕ್ಕಿ ಅಲ್ಲಿ ಎಲ್ಲೋ ಕೂತ್ಕೊಳ್ಳೋದು, ಎಲ್ಲ ಖಾಲಿ ಬೀಳೋದು, ಆದರೆ ಮನೆ ಬಿಟ್ಟೆ ಹೋಗ್ಬಿಡೋದು, ಆ ಥರ ಚಾನ್ಸಸ್ ಆಗುತ್ತೆ ಯಾವಾಗ ನಾವು ಟೈಮ್ ಕೊಟ್ಟಿಲ್ಲ, ಅಕ್ಕಿಗಳನ್ನ ಕರೆಕ್ಟಾಗಿ ಕಳ್ಳ ಮಾಡಿಲ್ಲ ಅಂದರೆ ಮಾತ್ರ, ಓಕೆನಾ. ಸೊ ಎಲ್ಲ ಅಕ್ಕಿಗಳು ಆರಾಮಾಗಿ ಕಳ್ಳ ಆಗ್ತಿದೆ. ಇವಾಗ ಛತ್ರಿ ಎತ್ಸ್ಬಿಡೋಣ, ಏನ ಮೇಲೆ ಎತ್ಕೊತಾ ಇದ್ದೀರಿ. ಆ್ಯಾವ್ರೇಜ್ ರೈಟ್ ಒಂದಿಷ್ಟು, ಹಾಂ ಸಾಕು ಬಿಡ.
ಸೊ ಒಂದಿಷ್ಟು ಹೈಟ್ ಛತ್ರಿನ ಎತ್ಕೊಂಡು ಹಕ್ಕಿಗಳನ್ನ ಕಳ್ಳ ಮಾಡಕ್ಕೆ ಹಾಕಿದ್ದೀನಿ. ಸಾಕು, ಒಂದಿಷ್ಟು ಹೈಟ್ ಎತ್ಕೊಂಡು ಹಕ್ಕಿಗಳನ್ನ ಕಳ್ಳ ಮಾಡಕ್ಕೆ ಹಾಕಿದ್ದೀರಿ ಇವಾಗ. ಸೊ ಏನಂತಂದರೆ ಇವಾಗ ಟೈಮ್ ಎಷ್ಟು ಆಲ್ರೆಡಿ ಒಂದು ಒಂದೂವರೆ ಎರಡು ಗಂಟೆ ಆಗ್ತಾ ಬಂತು. ಒಂದು ನಾಲ್ಕು ಗಂಟೆವರೆಗೂ ಹಕ್ಕಿಗಳು ಜಂಪಲ್ಲಿ ಇರ್ತವೆ. ಅದಾದಮೇಲೆ ಪ್ರೊಸೀಜರ್ ಏನಿರುತ್ತೆ, ಹಕ್ಕಿಗಳನ್ನ ಎತ್ಕೊಂಡು ಹೋಗ್ಬಿಟ್ಟು ಮೇವು ಹೊಡೆಯೋದು, ಇಲ್ಲ ಮೇವು ತಿನ್ನಕ್ಕೆ ಬಿಡೋದು, ಆ ಥರ ಮಾಡ್ತೀವಿ. ಸೊ ಸದ್ಯಕ್ಕೆ ಇವಾಗ ಎಲ್ಲ ಹಕ್ಕಿಗಳಿಗೂ ನಾವು ಕಡಲೆ ಹೊಡಿತಾ ಇದೀವಿ. ಸೊ ಏನು ಮೇಂಟೆನೆನ್ಸ್ ಮಾಡ್ತಾ ಇದೀವಿ ಅಂತಲೇ ಹೇಳ್ತೀನಿ ನೋಡಿ. ಬೇಕಂತಂದರೆ ಮೇಂಟೆನೆನ್ಸ್ ಏನಿಲ್ಲ, ಸಿಂಪಲ್ಲು. ಹಕ್ಕಿಗಳಿಗೆ ಕಡಲೆ ಹೊಡಿತಾ ಇದೀವಿ. ಯಾಕಂತಂದರೆ ರೆಕ್ಕೆ ಪುಕ್ಕ ಎಲ್ಲ ಚೆನ್ನಾಗಿ ಬರಬೇಕು, ಹಕ್ಕಿಗಳು ವೀಕ್ ಆಗಬಾರ್ದು ಅಂದ್ಬಿಟ್ಟು ಅಷ್ಟೇ. ಸೊ ಹಕ್ಕಿಗಳು ವೀಕ್ ಆಗಬಾರ್ದು ಅಂತ ಕಡಲೆ ಹೊಡಿತಾ ಇದೀವಿ. ಎಷ್ಟೆಷ್ಟು ಕಡಲೆ ಹೊಡಿತಿದ್ದೀರಿ ಬ್ರೋ ಅನ್ನೋದಾದರೆ ಒಂದೊಂದು ಹಕ್ಕಿಗೆ ಎಂಬತ್ತೆಂಬತ್ತುವರೆಗೂ ಹೊಡಿತಾ ಇದೀವಿ, ಓಕೆನಾ. ಎಂಬತ್ತೆಂಬತ್ತವರೆಗೂ ಬೇಕಾಗುತ್ತೆ. ಇವಾಗ ಜೀರೋ ಕಳ್ಳಿ ಪಟ್ಟಗಳಿವು ಬೇಕಾಗುತ್ತೆ ಎಂಬತ್ತೆಂಬತ್ತು, ಓಕೆನಾ. ಒನ್ ಟೈಮ್ ಮಾಡ್ತಾ ಇರೋದು ಇದೆಲ್ಲ. ಅದ್ರ ಜೊತೆಗೆ ನಾವು ರಾಗಿ ಹೆಂಗೆ ಕೊಡ್ಬೇಕಂತ ಕೇಳ್ಕೊಂಡ್ರೆ ನಾವು ಹೆಂಗೆ ಕೊಡ್ತಾ ಇದೀವಿ ಅಂದರೆ ಜೀನಿ ಹೆಲ್ತ್ ಮಿಕ್ ಜೀನಿ ಮತ್ತು ಜೀನಿ ಎಲ್ಲ ಚಿಕ್ಕ ವಯಸ್ಸಲ್ಲಿ ಕೊಟ್ಕೊಂಡ್ಬಿಡ್ತೀರಿ. ಸೊ ಏನು ಅಂತಂದರೆ ಇದು ಎ ಟು ಝೆಡ್ ಸಿರಪ್ಪು ಮತ್ತು ಲೀ ಫಿಫ್ಟಿ ಟು. ಸೊ ಇದೆಲ್ಲ ಒಂದೊಂದು ಕ್ಯಾಪ್ ಹಾಕ್ಕೊಂಡು ರಾಗಿ ಜೊತೆ ಮಿಕ್ಸ್ ಮಾಡಿಕೊಂಡು ಸೊ ಕೊಡ್ತೀವಿ. ಯಾಕಂತಂದರೆ ಈ ಎ ಟು ಝೆಡ್ ಸಿರಪ್ ಏನಿದೆ ಹಕ್ಕಿಗಳ ಗ್ರೋತ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ, ಅದ್ರ ಫೆದರ್ ಗ್ರೋತ್ಗೆಲ್ಲ. ಯಾಕಂತಂದರೆ ಪಟ್ಟಗಳಿರೋದ್ರಿಂದ ಫೆದರ್ ಬೇಗ ಬೆಳೆದ್ರೆ ನಮಗೆ ಹಕ್ಕಿನ ಆದಷ್ಟು ಬೇಗ ಬಿಡೋಕ್ಕಾಗೋದು ಅಲ್ವಾ. ಸೊ ಅದರಿಂದ ಅದನ್ನ ಮಿಕ್ಸ್ ಮಾಡ್ತೀವಿ. ಈ ಲೀ ಫಿಫ್ಟಿ ಟು ಏನಕ್ಕೆ ಮಿಕ್ಸ್ ಮಾಡ್ತೀವಿ ಅಂತಂದರೆ ಡೈಜೆಷನ್ ಪ್ರಾಬ್ಲಮ್ ಇದ್ದರೆ ಅದು ಸಾಲ್ವ್ ಆಗುತ್ತೆ, ಮತ್ತು liver tonic Lee fifty two ಬಂದ್ಬಿಟ್ಟು. ಸೊ ಆ ಥರ ಏನು ಪ್ರಾಬ್ಲಮ್ ಬರಲ್ಲ, ಓಕೆನಾ. ಏನಾರ ಸಿಮ್ಟಮ್ಸ್ ಏನಾರು ಇದ್ದರೆ ಎಲ್ಲ ಹೋಗ್ಬಿಡ್ತೈತೆ, ಓಕೆನಾ. ಇದರಿಂದ ಏನಾರು ಪ್ರಾಬ್ಲಮ್ಸ್ ಇದ್ದರೆ. ಸೊ ಅದಕ್ಕೋಸ್ಕರ ಲೀ ಫಿಫ್ಟಿ ಟೂನ ನಾವು ಇದು ಮಿಕ್ಸ್ ಮಾಡಿಬಿಟ್ಟು ಪಟ್ಟಗಳಿಗೆ ಹೊಡಿತೀವಿ. ಸೊ ನೋಡಿ ಹಕ್ಕಿಗಳೆಲ್ಲ ಫ್ರೀ ಆಗ್ತಾ ಇದ್ದಾವೆ ಇವಾಗ, ಆರಾಮಾಗಿ ರೆಕ್ಕೆ ಹೊಡ್ಕೊಂಡು ಆರಾಮಾಗಿದ್ದಾವೆ ಇವಾಗ. ಸೊ ಒಂದು ಸಂಜೆ ಅಷ್ಟರಲ್ಲಿ ಹಕ್ಕಿಗಳನ್ನ ಎತ್ಬಿಟ್ರೆ ಆರಾಮಾಗಿರುತ್ತೆ. ಸೊ ಇದೆಲ್ಲ ಬಂದ್ಬಿಟ್ಟು ಆಲ್ಮೋಸ್ಟ್ ಟೂರ್ನಮೆಂಟಿಗೆ ಪ್ರಿಪೇರ್ ಆಗ್ತಾ ಇರೋಂಥ ಹಕ್ಕಿಗಳೇ, ಓಕೆನಾ. ಕೇಳ್ತಾ ಇದ್ರು ತುಂಬ ಜನ ಬ್ರೋ ಟೂರ್ನಮೆಂಟಿಗೆ ಬಿಡಲ್ಲ ಬಿಡಲ್ವಾ ಅಂತ. ಸೊ ಬಿಡ್ ಬಿಡಬೇಕು ಅಂತ ಡಿಸೈಡ್ ಆಗಿದ್ದೀವಿ, ನೋಡೋಣ ಏನಾಗುತ್ತೆ ಅಂತ, ಓಕೆನಾ. ಸೊ ಇನ್ನು ಪಟ್ಟಗಳು ದೊಡ್ಡ ಹಕ್ಕಿಗಳೆಲ್ಲ ಬರ್ತವೆ. ಲಾಸ್ಟ್ ಟೈಮ್ ಬಿಟ್ಟಿದ್ದಿದ್ದು ಅಂದರೆ ಲಾಸ್ಟ್ ಟೈಮ್ ರೆಡಿ ಮಾಡಿದ್ದ ಹಕ್ಕಿಗಳು ಇರ್ತಾವಿಲ್ವಾ, ಇದ್ದಾವೆ, ಒಂದು ಎರಡು ಮೂರು ಇದ್ದಾವೆ ಲಾಸ್ಟ್ ಟೈಮ್ ರೆಡಿ ಮಾಡಿದ್ದ ಹಕ್ಕಿಗಳು. ಸೊ ಅದೆಲ್ಲ ವಾಪಸ್ ಬರ್ತವೆ. ನನ್ನ ಹತ್ರನೂ ಒಂದು ಐತಲ್ವಾ ಆ ಒಂಟಿಗರಿ ತಿರಾವಲ್ಲು, ಸೊ ಅದು ಕೂಡ ಇಲ್ಲಿಗೆ ಬರುತ್ತೆ. ಯಾಕಂತಂದರೆ ಲಾಸ್ಟ್ ಟೈಮ್ ರೆಡಿ ಆಗಿರೋಂಥ ಅಕ್ಕಿ. ನೋಡೋಣ ಈ ಸಲ ಏನು ಮಾಡುತ್ತೆ ಅಂತ. ಇಷ್ಟೇ ನಿಮಗೆ ಹಕ್ಕಿಗಳು ಮನೆ ಕರೆಕ್ಟಾಗಿ ಕಳ್ಳಾಗಬೇಕಂದ್ರೆ ಜೆ ಇದೇನು ಪ್ರೊಸೀಜರ್ ನಾನು ಹೇಳ್ತಾ ಇದ್ದೀನಿ, ಸೊ ಇದನ್ನು ನೀವು ಫಾಲೋ ಮಾಡ್ಕೊಂಬಿಟ್ರೆ ಹಕ್ಕಿಗಳು ಆರಾಮಾಗಿ ಬರುತ್ತೆ ಮನೆಗೆ, ಓಕೆನಾ. ಸೊ I hope video ನಿಮ್ಗೆ ಇಷ್ಟ ಆಗಿದೆ. ಇಷ್ಟ ಆಗಿದ್ದಲ್ಲಿ ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಮೂರು ಸಾವಿರ ಸಬ್ಸ್ಕ್ರೈಬರ್ಸು ಫಿಫ್ಟಿ ಕೆನ ರೀಚ್ ಮಾಡ್ತೀವಿ. ಸೊ ಆದಷ್ಟು ಬೇಗ ಫಿಫ್ಟಿ ಕೆ ರೀಚ್ ಮಾಡೋಣ. ಇನ್ನು ನಮ್ಮ ಗೋಲ್ ಬಂದ್ಬಿಟ್ಟು ಹಂಡ್ರೆಡ್ ಕೆ, ಇನ್ನೂ ಫಿಫ್ಟಿ ಕೆ ಬೇಜಾನ್ ಟೈಮ್ ಐತೆ. ಬಟ್ ಇದೇ ರೀತಿ ಸಪೋರ್ಟ್ ಕೊಡ್ತಾಯಿದ್ರೆ ಬೇಗ ರೀಚ್ ಮಾಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈ ವಿಡಿಯೋನ ನಿಮಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟು ಇದೇ ರೀತಿ ಏನು ರೊಟೀನ್ ನಡೀತಾ ಇದೆ, ಸೊ ಇದ್ರ ಬಗ್ಗೆನ ನಾನು ಮುಂದೆ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅಂದರೆ ಯಾವ ರೀತಿ ಹಕ್ಕಿಗಳನ್ನ ಬಿಟ್ಕೊಂಡು ಹೋಗಬೇಕು, ಯಾವ ರೀತಿ ಪಳಗಿಸ್ತಾ ಬರಬೇಕು, ಅದೆಲ್ಲದನ್ನು ನಾನು ನಿಮಗೆ ಮುಂದೆ ಬರೋ ದಿನಗಳಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಸದ್ಯಕ್ಕೆ ಈ ವಿಡಿಯೋ ನಿಮಗೆ ಎಂಡ್ ಮಾಡೋಣ. ಸಿಗೋಣ ಹಾಗಾದರೆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಗೊತ್ತಲ್ಲ, ಕನ್ನಡ ಬೆಳೆಸಿ ಕನ್ನಡಿಗರನ್ನ ಉಳಿಸಿ ಅಂತ ಕೇಳ್ಕೊಂತ ಟೇಕ್ ಕೇರ್ ಗೈಸ್, ಬಾಯ್.